Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ವೀಡಿಯೋನ ಶುರು ಮಾಡ್ತಾಯಿದ್ದೀನಿ. ಇವತ್ತು ನಾನು ಬೆಳಿಗ್ಗೆ ಏಳು ಗಂಟೆಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನು ಇಲ್ಲಿ ಒಂದು ಲೋಟ ಬಿಸಿನೀರನ್ನ ಕುಡಿತಾ ಇದ್ದೀನಿ. ನಮ್ಮ ಮನೆಯವರು ಹಾಲು ತರಕ್ಕೆ ಹೋಗಿದ್ದಾರೆ. ಬಂದ ಮೇಲೆ ಅವ್ರಿಗೆ ಕಾಫಿ ಮಾಡಿಕೊಟ್ಬಿಟ್ಟು ತಿಂಡಿ ಮಾಡೋಕ್ಕೆ ರೆಡಿ ಮಾಡಬೇಕು. ಇವತ್ತು ಪಾಲಕ್ ಚಪಾತಿ ಮಾಡೋದ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ, ಯಾವ ಥರ ಮಾಡ್ತೀನಿ ಏನು ಅಂತ. ನೀವು ಒಂದ್ಸಲ ಟ್ರೈ ಮಾಡಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನೆಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಇವತ್ತು ನನ್ನ ಮಗ ಇನ್ನೂ ಎದ್ದಿಲ್ಲ. ಈಗ ಎರಡು ಮೂರು ದಿನದಿಂದ ಎಂಟು ಗಂಟೆಗೆ ಎದ್ದೇಳ್ತಾನೆ. ಅಲ್ಲಿ ಅವನು ಎದ್ದೇಳೋವರೆಗೆ ನಾನು ಇಲ್ಲಿ ಎಲ್ಲ ಕೆಲಸನೂ ಮುಗಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ರಾತ್ರಿ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೆ, ಇವಾಗೆಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ. ನನ್ನ ಮಗಳೂ ಎದ್ದು ಸ್ನಾನಕ್ಕೆ ಹೋಗಿದ್ದಾಳೆ. ಇವಾಗ ನಿನ್ನೆ ಸೊಪ್ಪನ್ನ ಜಾಸ್ತಿ ತಂದುಬಿಟ್ಟಿದ್ರು, ಅದನ್ನು ನಿನ್ನೆ ಉಪಯೋಗಿಸ್ದೆ, ಇನ್ನೂ ಜಾಸ್ತಿ ಇತ್ತಲ್ಲ ಅದನ್ನು ಪಾಲಕ್ ಸೊಪ್ಪು ಸ್ವಲ್ಪ ಎತ್ತಿಟ್ಕೊಂಡಿದ್ದೆ. ಇವತ್ತು ಪಾಲಕ್ ಚಪಾತಿ ಮಾಡೋದ ಅಂತ ಹೇಳ್ಬಿಟ್ಟು ಬನ್ನಿ ಯಾವ ಥರ ಮಾಡ್ತೀನಿ ಅಂತಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮೊದಲಿಗೆ ನಾನು ಸೊಪ್ಪನ್ನೆಲ್ಲ ಸೋಸಿ ಚೆನ್ನಾಗಿ ತೊಳೆದ್ಬಿಟ್ಟು ಇವಾಗ ಬೇಯಕ್ಕಿಡ್ತಾಯಿದ್ದೀನಿ. ಸೊಪ್ಪು ಬೇಯಿಸ್ಬಿಟ್ಟು ತಣ್ಣಗಾಗಕ್ಕಿಟ್ಟಿದ್ದೆ. ಇವಾಗ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಪಾಲಕ್ ಸೊಪ್ಪು ಬೇಯಿಸಿರೋದು ಮತ್ತು ಎರಡು ಮೆಣಸಿನ್ಕಾಯಿ, ಮೂರು ಬೆಳ್ಳುಳ್ಳಿ ಹಾಕಿ ನುಣ್ಣಗೆ ರುಬ್ಕೊಳ್ತೀನಿ ಇವಾಗ. ಇವಾಗ ಒಂದು ಪಾತ್ರೆಗೆ ಗೋಧಿ ಹಿಟ್ಟು ಹಾಕ್ಕೊಂಡು ಉಪ್ಪು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಂಡು ಈಗ ಏನು ರುಬ್ಕೊಂಡಿದ್ದೀನಿ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಚಪಾತಿ ಹಿಟ್ಟನ್ನ ಕಲಿಸ್ಕೊಳ್ತೀನಿ.
ಇವಾಗ ಕಲಸೆಲ್ಲ ಇಟ್ಕೊಂಡಿದ್ದೀನಿ. ಇದನ್ನ ಸ್ವಲ್ಪ ನೆನೆಯೋಕೆ ಬಿಟ್ಟು ಇವಾಗ ನಾನು ಇದ್ರ ಕಾಂಬಿನೇಷನ್ನಾಗಿ ಟೊಮೊಟೊ ಗೊಜ್ಜು ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದನ್ನ ಮಾಡಿಬಿಟ್ಟು ಚಪಾತಿನ ಬೇಯಿಸ್ತೀನಿ. ಇವಾಗ ಟೈಮ್ ಬಂದು ಎಂಟು ಗಂಟೆ ಆಗಿದೆ. ನಾವು ಎಷ್ಟು ಬೇಗ ತಿಂಡಿ ತಿನ್ನಲ್ಲ. ನನ್ನ ಮಗಳಿಗೆ ಬೇಕಾದಷ್ಟು ಮಾತ್ರ ನಾನು ಇವಾಗ ಹೊತ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ಅವಳು ಸ್ಕೂಲಿಗೆ ತಗೊಂಡು ಹೋಗೋಕ್ಕೆ ಮತ್ತು ಇಲ್ಲಿ ತಿನ್ನೋಕ್ಕೆ ಚಿಕ್ಕ ಚಿಕ್ಕದಾಗಿ ಒತ್ತು ಕೊಡ್ತಾ ಇದ್ದೀನಿ ಅವಳಿಗೆ. ಈ ಥರ ಇದ್ರೇ ಅವಳಿಗೆ ಇಷ್ಟ ಆಗೋದು. ತುಂಬ ಸಾಫ್ಟಾಗಿ ಬರುತ್ತೆ ಈ ಚಪಾತಿ, ಮತ್ತು ಮಕ್ಳಿಗೂ ಇಷ್ಟ ಆಗುತ್ತೆ, ಇಷ್ಟಪಟ್ಟು ತಿಂತಾರೆ. ತಿಂಡಿ ತಿನ್ಕೊಂಡು ನನ್ನ ಮಗಳು ಸ್ಕೂಲಿಗೆ ಹೋದ್ಲು. ನಮ್ಮದು ಬೇರೆ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಹಾಗೆಯೇ ಇವತ್ತು ನಮ್ಮೂರಲ್ಲಿ ಒಂದು ಗೃಹ ಪ್ರವೇಶ ಇತ್ತು, ಅಲ್ಲಿಗೆ ಹೋಗಬೇಕಾಗಿತ್ತು. ಅದಕ್ಕೆ ಅಲ್ಲಿಗೆ ರೆಡಿಯಾಗಿ ನಾನು ಪಾಪು ಇಬ್ಬರು ಹೋಗಿದ್ದು ಬಂದಿದ್ದು. ಮತ್ತು ನಮ್ಮ ಅಣ್ಣನೂ ಬಂದಿದ್ದ. ಅವನು ಸ್ವಲ್ಪ ಪಾಪು ಜೊತೆ ಇದ್ದು ಆಮೇಲೆ ಹೋದ, ಅವನು ಮಲ್ಕೋಬೇಕು ಅಂತ ಹೇಳ್ಬಿಟ್ಟು. ಇನ್ನು ನನ್ನ ಮಗಳಿಗೆ ಸ್ಕೂಲ್ ಇವತ್ತು ಮಧ್ಯಾಹ್ನದವರೆಗೆ ಇದ್ದಿದ್ದು, ಎರಡು ಗಂಟೆಗೆ ಅಷ್ಟೇ ಇದ್ದಿದ್ದು, ಎರಡೂವರೆಗೆ ಮನೆಗೆ ಬಂದು.
ಬಾರಿ ಅದು ನಿಂದು ತುಂಬು ತುಂಬು ಈಗ ಏನು ತುಂಬು ಈಗ.
ತುಂಬ ಏನಾದ್ರು ಇದು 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 ನಿಕಲ್ ಇಟ್ಕೊಳಲ್ಲ, ಅದು ಏನ ತುಂಬ ತುಂಬಲೇ ಹೊಡಿಲೆ ಹೊಡಿಲೆ. ಗುದ್ಬಿಡ್ ಗುದ್ಬಿಡ್ತೀನಿ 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 ಗುದ್ಬಿಡ್ತೀನಿ. ಇನ್ನೊಂದು ಈ ಕಡ್ಡಿ ಚೂರ್ನೇನೋ ಎಲ್ಲ ಮೂವಂದೇ ಗುರುಲಿಂಗ ತುಂಬ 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 ಸರಿ. ಮೇ ರಾನ ರಾನು ಹತ್ತು ರೆಡಿ
ನಿಧಾನ ನಿಧಾನ.
ರೆಡಿ ಮಮ್ಮಿ दिया थोड़ी ಈಗ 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 ಈಗ.
ಇತ್ತೀಚೆಗೆ ಅವ್ರನ್ನು ಅವ್ರ ಅಕ್ಕನೇ ಜಾಸ್ತಿ ಇಷ್ಟಪಡ್ತಾನೆ. ಎಲ್ಲಿಗಾದ್ರು ಕರ್ಕೊಂಡು ಹೋಗ್ಬೇಕಾದ್ರೂ ಅವಳನ್ನೇ ಬಾ ಅಂತ ಅನ್ನೋದು, ಆಟ ಆಡಿಸ್ಬೇಕಾದ್ರೂ ಅವಳೇ ಆಟ ಆಡಿಸ್ಬೇಕು. ಈ ಥರ ಅವಳ ಜೊತೆನೇ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಾನೆ ಅವನು. ಮತ್ತು ಇಬ್ಬರು ಕಿತ್ತಾಡೋದು ಇದಂತೂ ಮಾಮೂಲಿ ಆಗಿಬಿಟ್ಟಿದೆ ನಮ್ಮ ಮನೇಲಿ. ಇವಾಗ ನೈಟು ಕೆಲಸದಿಂದ ಬಂದು ಇವರು ಸ್ನಾನ ಎಲ್ಲ ಮಾಡಿದ್ರು. ಊಟಕ್ಕೆ ಕೇಳಿದರು. ಇವತ್ತು ಅಡುಗೆ ಮಾಡೋದು ಏನಿರಲಿಲ್ಲ. ಇಲ್ಲೇ ಪಕ್ಕದ ಬೀದಿಲಿ ಊಟಕ್ಕೆ ಕೇಳಿದ್ರು, ಅಲ್ಲಿಗೆ ಹೋಗಿದ್ದು ಊಟ ಮಾಡ್ಕೊಂಡು ಬಂದ್ವಿ. ಇವನು ಹಣ್ಣುಗಳೆಲ್ಲನೂ ಒಬ್ಬನಿಗೆ ಕೊಟ್ಟಾಗ ತಿನ್ನಲ್ಲ, ಇನ್ನು ನಮ್ಮ ಜೊತೆ ನಾವೆಲ್ಲ ತಿಂತಾಯಿದ್ರೆ ಅವನು ತಿಂತಾನೆ. ಅದು ಸಿಪ್ಪೆ ಎಲ್ಲನೂ ಕ್ಲೀನಾಗಿ ಹೊರ್ಕೊಟ್ಟು ಕಟ್ ಮಾಡಿಕೊಟ್ರೆ ತಿಂತಾನೆ ಅವನು ಇಷ್ಟಪಟ್ಟು. ಇನ್ನು ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತು ನಾಳೆ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.
ಏನು?
ಕೈ ಕಟ್ಟವ, ಬಾಯ್ ಮುಚ್ಚ್. ಹ್ಞೂ, ವೆರಿ ಗುಡ್. ಅಕ್ಕನ್ನು ಕೂಗು, ಆಪಲ್ ತಿನ್ನು ಬಾನು.
ವೆರಿ ಗುಡ್ಡಾ?
ಅಕ್ಕನ ಕೂಗು, ಆಪಲ್ ತಿನ್ನು ಬಾನು.
ಕೆ ಜಿ ಇನ್ನೂರು ರೂಪಾಯಿ, ಅರ್ಧ ಕೆ ಜಿಗೆ ನೂರು ರೂಪಾಯಿ.
ಹ್ಞೂ.